ವರಮಹಾಲಕ್ಷ್ಮಿ ಕಳಶಕ್ಕೆ ಮುಖವಾಡವನ್ನು ಆರಿಸ್ಬೇಕಾದ್ರೆ ಯಾವ ರೀತಿ ಇರಬೇಕು? ವರಮಹಾಲಕ್ಷ್ಮಿ ಕಳಶಕ್ಕೆ ಮುಖವಾಡವನ್ನು ನೀವು ಬೆಳ್ಳಿದ್ದು ಅಥವಾ ಮಣ್ಣಿನದು ಮಾತ್ರ ಹಾಕಬೇಕು. ಬೇರೆ ಜರ್ಮನ್ ಸಿಲ್ವರ್ ಆಗಿರ್ಬೋದು, ಬೇರೆ ಯಾವುದೇ ಒಂದು ಮುಖವಾಡವನ್ನು ತಾಯಿಗೆ ಹಾಕೋದು ಶ್ರೇಷ್ಠ ಅಲ್ಲ. ಇನ್ನು ಮನೆಗೆ ಹೊಸ ಬೆಳ್ಳಿಯ ಮುಖವಾಡ, ಯಾವುದಾದ್ರೂ ಹೊಸ ಮುಖವಾಡ ತಂದಾಗ ಮೊದಲು ಅದನ್ನು ಹಾಲಿನಿಂದ ಶುದ್ಧಿ ಮಾಡಿಕೊಂಡು ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ತಾಯಿಯ ಒಂದು ಕಳಶಕ್ಕೆ ಹಾಕಬೇಕು. ನೀವು ಲಕ್ಷ್ಮೀ ಮುಖವಾಡಕ್ಕೆ ಅಲಂಕಾರ ಮಾಡೋದಾದರೆ ಹೊಸದಾಗಿ ತಂದಿರುವಂಥ ಆಟಿಕೆಗಳನ್ನು ಉಪಯೋಗಿಸ್ಕೊಂಡೇ ಅಲಂಕಾರವನ್ನು ಮಾಡಬೇಕು. ಯಾವಾಗಲೂ ಲಕ್ಷ್ಮಿಯ ಮುಖವಾಡ ಆರಿಸ್ಬೇಕಾದ್ರೆ ನಗುಮುಖ ಇರುವಂಥ ಮುಖವಾಡವನ್ನು ಆರಿಸ್ಕೊಳ್ಳಿ. ನಿಮ್ಮಲ್ಲಿರುವಂಥ ಲಕ್ಷ್ಮೀ ಮುಖವಾಡವನ್ನು ಬೇರೆಯವರಿಗೆ ಉಪಯೋಗಿಸೋದಕ್ಕೆ ಯಾವಾಗಲೂ ಕೊಡಬಾರ್ದು. ಇನ್ನು ಬೇರೆಯವ್ರ ಮನೆಯಲ್ಲಿ ಇರುವಂಥ ಲಕ್ಷ್ಮೀ ಮುಖವಾಡವನ್ನು ನೀವು ತಂದು ಪೂಜೆಗೆ ಉಪಯೋಗಿಸಬಾರ್ದು. ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀ ಮುಖವಾಡ ನಿಮ್ಮ ಮನೆಯ ಸುಮಂಗಲಿಯರ ಮುಖವನ್ನೇ ಹೋಲುತ್ತೆ. ಈವಾಗಲೇ ಹೋಗಿ ನಿಮ್ಮ ಬೀರುವಲ್ಲಿರುವ ಲಕ್ಷ್ಮೀ ಮುಖವಾಡವನ್ನು ನೋಡಿ. ಯಾರು ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ಮಾಡ್ತಾರೋ ಅವರ ಕಳೆಯೇ ಲಕ್ಷ್ಮಿಯ ಮುಖವಾಡದಲ್ಲೂ ಇರುತ್ತೆ. ಅದೇ ಆ ತಾಯಿ ಲಕ್ಷ್ಮೀ ದೇವಿಯ ಪವಾಡ.